Hello, ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ಥರ್ಸ್ಡೇ. ಸೊ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಏನಿದು ಯಾವಾಗಲೂ ಹಾಸ್ಪಿಟಲ್ಗೆ ಹೋಗ್ತಾ ಇರ್ತಾರೆ ಅಂತ ಅನ್ಕೊಬೋದು. ಎಸ್, ಡೆಲಿವರಿ ಆದಮೇಲೆ ಸುಮಾರು ಸಲ ಹಾಸ್ಪಿಟಲ್ಗೆ ಹೋಗಬೇಕಾಗಿ ಬಂತು. Because ನನಗೆ ಡೆಲಿವರಿ ಆದಮೇಲೆ ಮನೆಗೆ ಬಂದಮೇಲೆ ಸ್ಟಿಚಸ್ನೆಲ್ಲ ಬಿಚ್ಚೋದಕ್ಕೆ ಅವ್ರು 10 ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ 10 ಡೇಸ್ ಬಿಟ್ಕೊಂಡು ಹೋದ್ಮೇಲೆ ನನಗೆ ವಾಸಿ ಆಗಿರಲಿಲ್ಲ, ಜೊತೆಗೆ ಸ್ವಲ್ಪ ಓಪನ್ ಆಗಿಬಿಟ್ಟಿತ್ತು. ಹಾಗಾಗಿ 2 ಸಲ ಸ್ಟಿಚ್ ಮಾಡಿದರು. ಸೊ ಎರಡನೇ ಸಲ ಅಂತೂ 5 ಹೊಲಿಗೆನ ಹಾಕಿದರು. ಆ್ಯಂಡ್ ಅದನ್ನು ಮತ್ತೆ ಬಿಚ್ಚಲಿಕ್ಕೆ ಇನ್ನು 10 ಡೇಸ್ ಬಿಟ್ಕೊಂಬರೋಕೆ ಹೇಳಿದರು. ಸೊ ಮತ್ತೆ 10 ಡೇಸ್ ಬಿಟ್ಕೊಂಡು ಹೋದಾಗ ಮತ್ತೆ ಅದು ವಾಸಿ ಆಗಿರಲಿಲ್ಲ. ಸೊ ನೆಕ್ಸ್ಟ್ ಇನ್ನು 10 ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಫೈನಲಿ ಅವತ್ತು ಡಾಕ್ಟರ್ ನನಗೆ ಹೇಳಿದ್ದು, I am not satisfied, ಪರವಾಗಿಲ್ಲ, ಆದರೂ ಸ್ಟಿಚಸ್ನ ಬಿಚ್ತೀನಿ, because ನಿಮಗೆ ಅದು ತುಂಬ ಪೇಯ್ನ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಿದೆ. ನೆಕ್ಸ್ಟ್ ನೀವು ಯಾವಾಗ ಪೀರಿಯಡ್ ಆಗ್ತೀರಾ ಆವಾಗ ಬನ್ನಿ ಅಂತ ಹೇಳಿದರು. ಅದ್ರ ನಡುವೆ ನಮ್ಮ ಹರ್ಷನೇ ಎಕ್ಸ್ಟ್ರಾ ಒಂದು ಸಲ ಕರ್ಕೊಂಡು ಹೋಗಿದ್ರು. ಯಾಕೆಂದರೆ ಡಾಕ್ಟ್ರು I am not satisfied ಅಂತ ಹೇಳಿಬಿಟ್ಟಿದ್ರಲ್ವ, ಹಾಗಾಗಿ ಒಂದ್ಸಲ ಬಾ ಡಾಕ್ಟರ್ಗೆ ತೋರಿಸ್ಕೊಬರೋಣ ಅಂತ ಹೇಳಿ ಆವಾಗ ಹೋದಾಗ ಓಕೆ, ಎಲ್ಲ ಚೆನ್ನಾಗಿ ಹೀಲ್ ಆಗಿದೆ, ನೋ ವರೀಸ್ ಅಂತ ಹೇಳಿದರು. ಸೊ ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ಹಾಗಾಗಿ ಸುಮಾರು ಸಲ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿ ಬಂತು. ಸೊ ನಂಗೆ ಗಾಯ ವಾಸಿ ಆಗೋದಕ್ಕೂ ರೀಸನ್ ಏನಂತ ಅಂದರೆ, ಆ್ಯಕ್ಚುಲಿ ನನ್ನ ಮಗ ತುಂಬ ಸಣ್ಣ ಇದ್ದ ಅಲ್ವಾ ಹುಟ್ಟಿದಾಗ, ಅವನನ್ನು ಎತ್ಕೊಂಡು ಫೀಡ್ ಮಾಡೋದು ನಂಗೆ ಸ್ವಲ್ಪ ಹಿಂಸೆ ಅನ್ನಿಸ್ತಿತ್ತು. ಜೊತೆಗೆ ಅವನಿಗೆ ಒಂದು 5 ಡೇಸ್ ಇದ್ದ ಹಾಗೇ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಸೊ ನಾನು ಏನು ಮಾಡ್ತಿದ್ದೆ, ಓವರ್ ನೈಟ್ ಎಲ್ಲ ಅವನನ್ನು ಎತ್ಕೊಂಡು ತೊಡೆ ಮೇಲೆ ಕೂರಿಸ್ಕೊಂಡೇ ಕೂತಿರ್ತಿದ್ದೆ. ಸೊ ಹಾಗಾಗಿ ಗಾಯ ವಾಸಿ ಆಗಲಿಲ್ಲ. ನನಗೆ ಎರಡೆರಡು ಸಲ ಹೊಲಿಗೆ ಹಾಕಬೇಕಾಗಿ ಬಂತು. ಸೊ ಎಸ್, ಲೇಟ್ ಆಗಾದರೂ ಪರವಾಗಿಲ್ಲ, ನನಗೆ ಅವಾಗ ಏನಿದ್ರು ಓಕೆ, ನನ್ನ ಮಗನಿಗೆ ಅವನು ಜ್ವರ ಎಲ್ಲ ಹೋಗಬೇಕು ಅನ್ನೋ ಥರನೇ ಇದ್ದಿದ್ದು. ಸೊ ನಾನಂತೂ ಓವರ್ ನೈಟ್ ಎಲ್ಲ ಅವನನ್ನು ತೊಡೆ ಮೇಲೆ ಹಾಕ್ಕೊಂಡು ಕೂತ್ಕೋತಾ ಇದ್ದೆ. ಸೊ ಹಾಗಾಗಿ ಹೊಲಿಗೆ ನನಗೆ ಬೇಗ ವಾಸಿ ಆಗಲಿಲ್ಲ. ಸೊ ಎಸ್, 1.5 ತಿಂಗಳು ತುಂಬಾ ಕಷ್ಟ ಆಯಿತು. ಆ್ಯಂಡ್ ಜೊತೆಗೆ ಪಾಪುನು ಪದೇ ಪದೇ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾನೆ ಇದ್ದೆ. ಅಂದರೆ ಜ್ವರ ಬರ್ತಿತ್ತಲ್ವ, ಅದೊಂದು ಸ್ವಲ್ಪ ಗಾಬರಿ ಇರ್ತಿತ್ತು. ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆದರೂ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೆ. ಸೊ ಅದು ಸ್ವಲ್ಪ ಜರ್ನಿ ಎಲ್ಲ ಮಾಡಿದೆ ಅಲ್ಲ, ಹಾಗಾಗಿ ಗಾಯ ವಾಸಿ ಆಗೋದು ಲೇಟ್ ಆಯಿತು. ಸೊ ಫೈನಲಿ 1.5 ತಿಂಗಳಿಗೆ ಕಂಪ್ಲೀಟಾಗಿ ವಾಸಿ ಆಗಿದ್ದಂಥದ್ದು. ಹಾಗಾಗಿ ಪದೇ ಪದೇ ಹಾಸ್ಪಿಟಲ್ಗೆ ಹೋಗೋದು ಬರೋದು ನಡೀತಾನೆ ಇದೆ. ಸೊ ಇವತ್ತು I think ಇವತ್ತು ಲಾಸ್ಟ್ ಅಂತ ಅನ್ಕೊತೀನಿ ನನಗೆ ಪದೇ ಫಾಲೋಅಪ್ಗೆ ಡಾಕ್ಟರ್ ಕರೆಯುವಂಥದ್ದು. ನೋಡೋಣ ಏನು ಹೇಳ್ತಾರೆ ಅಂತ ಹೇಳಿ. ಆ ಜೊತೆಗೆ ಇನ್ನೊಂದು ಏನಂತ ಅಂದರೆ, ನನ್ನ ಡೆಲಿವರಿ ಕೆಲವೊಂದು ವಿಷಯಗಳನ್ನ ನಾನು ಹೇಳೇ ಇರಲಿಲ್ಲ. ಅಂದರೆ ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಅನ್ನೋದ್ರ ಬಗ್ಗೆ ಹೇಳೇ ಇರಲಿಲ್ಲ. ಸೊ ಇದು ಒಳ್ಳೆ ಟೈಮ್ ಅನ್ಸುತ್ತೆ, ನಮ್ಮ ಹರ್ಷ ಇಲ್ಲೇ ಇದ್ದಾರೆ. ಸೊ ಯಾಕೆ ಅಂತ ಅಂದರೆ ಅದು ಹರ್ಷಂಗೆ ಅಮ್ಮನ್ಗೆನೆ ಎಲ್ಲ ಕ್ಲಿಯರಾಗಿ ಗೊತ್ತಿರೋ ಅಂಥದ್ದು. ಸೊ ಅವರನ್ನೇ ಕೇಳೋಣ ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಅಂತ ಹೇಳಿ. ಸೊ ರೀ, ಎಲ್ಲರೂ ನನಗೆ ಕೆಲವೊಬ್ರು DM ಮಾಡ್ತಾಯಿದ್ರು ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಅಂತ ಹೇಳಿ. ಸೊ ಇವಾಗ ಅದಕ್ಕೆ ಆನ್ಸರ್ ನಮ್ಮ ಹರ್ಷನೇ ಕೊಡ್ತಾರೆ. ರೀ, ಎಷ್ಟಾಯಿತು ಹಾಸ್ಪಿಟಲ್ ಬಿಲ್?
ಡೆಲಿವರಿಗೆ ಅಂತ 80,000 ಆಗೈತೆ. ಮತ್ತೆ ಫಾಲೋ ಪದೇ ಪದೇ ಫಾಲೋಅಪ್ ಹೋಯ್ತಿದ್ವಲ್ಲ, ಚೆಕಪ್ಗೆ, ಫಾಲೋಅಪ್ಗೆ ಮತ್ತು ಮೆಡಿಷನ್ಗೆಲ್ಲ ಸೇರಿ ಒಂದು 40,000 ಆಗೈತೆ. ಟೋಟಲ್ 1,20,000 ಆಗೈತೆ.
ಎಸ್, ಅಂದರೆ ಡೆಲಿವರಿಗೆ ಅಂತ ಹೇಳಿ ನಾವು ಹಾಸ್ಪಿಟಲ್ಗೆ ಕಟ್ಟಿದಂಥದ್ದು 80,000. ಅದಾದಮೇಲೆ ನಾವು ಪದೇ ಪದೇ ಫಾಲೋಅಪ್ಗೆಲ್ಲ ಹೋಗ್ತಿದ್ವಿ ಅಲ್ವಾ. ಸೊ 1.40, 1.20, 1.20ವರೆಗೂ ಆಗಿದೆ.
1.20.
ಅಂದರೆ ಡೆಲಿವರಿಯಿಂದ ಈಚೆಗೆ, ಇನ್ನು ಡೆಲಿವರಿಗಿಂತ ಮುಂಚೆ ಅದೆಲ್ಲ ನಾವು ಕೌಂಟಿಗೆ ಇಟ್ಕೊಂಡೇ ಇಲ್ಲ. ಅದೆಲ್ಲ ಒಂದು ಅಪ್ರಾಕ್ಸಿಮೇಟ್ಲಿ.
ಏನಂದರೆ ನನಗೆ ಒಂದು 15 ಡೇಸ್ ಮುಂಚೆನೇ ಡೆಲಿವರಿ ಆಗಿದ್ದರಿಂದ ಮಗು ಬೇಗ ಹುಟ್ಟಿದೆ ಅಂತ ಹೇಳಿ 48 ಅವರ್ಸ್ ಅವನನ್ನು ವಾರ್ಮಿಂಗಲ್ಲಿ ಇಟ್ಟಿದ್ದರು. ಸೊ ಹಾಗಾಗಿ ನಮಗೆ 10,000 to 20,000 ಸ್ವಲ್ಪ ಜಾಸ್ತಿನೇ ಬಿಲ್ ಆಯಿತು.
ಸೊ ಇದು KR Nagar government hospital. ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ ಹರ್ಷ, ಫಸ್ಟು ಅಯ್ಯೋ ಇದ ಹಾಸ್ಪಿಟಲು ಅದು ತೋರಿಸ್ದೆ. ನಾನು
ಹಾಸ್ಪಿಟ್ಲು
ಫಸ್ಟ್ ವರ್ಷ ಇಲ್ಲೇನೆ ಡೆಲಿವರಿ ಎಲ್ಲ ಮಾಡೋದು ಅಂತ ಅನ್ಕೊಂಡಿದ್ದೆ. ನಂಗೆ ಗೊತ್ತೇ ಇರಲಿಲ್ಲ ತಾಯಿ ಮಗು ಹಾಸ್ಪಿಟಲ್ ಬೇರೆ ಇದೆ ಅಂತ ಅಂದ್ಬಿಟ್ಟು.
ಈಗ ರೀಸೆಂಟಾಗಿ ಮಾಡೋರೆ, ಇದೇ ಬೇರೆ ರಿಸ್ಕ್ ಆಗುತ್ತೆ ಅಂತ
ಅಂದರೆ ಪ್ರೆಗ್ನೆನ್ಸಿ ಲೇಡಿಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು.
ಅದಕ್ಕೆ ಅಲ್ಲಿ ಮಾಡೋರು. ಎಲ್ಲ ಕಡೆನೂ ಹಂಗೆ ಮಾಡೋರೆ, ಎಲ್ಲ ತಾಲೂಕಲ್ಲೂ ಇದೇ ಥರ ಮಾಡೋರು.
ಹೌದಾ?
ತಾಯಿ ಮಗು ಮಕ್ಕಳ ಹಾಸ್ಪಿಟ್ಲ್ ಬೇರೆ, ದೊಡ್ಡವ್ರ ಹಾಸ್ಪಿಟ್ಲ್ ಬೇರೆ.
ಹಾಂ ಹಾಂ. ಸೊ ಇದು ಗವರ್ಮೆಂಟ್ ಹಾಸ್ಪಿಟಲ್. ಎಲ್ಲಿ ಎಲ್ಲಿ ಬರಲೇ ಇಲ್ಲ. ನೆಕ್ಸ್ಟ್ ಮುಂದೆ ಇದೆ ತಾಯಿ ಮಗು ಹಾಸ್ಪಿಟಲ್. ಮಾತ್ರ ಯಾವಾಗಲೂ ತುಂಬ ರಶ್ ಅಲ್ಲೇ ಇರುತ್ತೆ ಹಾಸ್ಪಿಟಲ್, ಯಾವಾಗಲೂ ಗಿಜಿ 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 ಅಂತಾನೆ ಇರುತ್ತೆ. ಬಟ್ ಚೆನ್ನಾಗಿದೆ, ಎಲ್ಲ ಕಡೆಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರಂತೆ. ಸೊ ನಾವು ಹಾಸ್ಪಿಟಲಿಗೆ ಹೋಗೋದು ಇಲ್ಲೇನೆ, ನಿಯರೇ ಇದೆ. ಆಶಾ ಹಾಸ್ಪಿಟಲ್ ಬಂತು.
ಒಬ್ರು ಯಾರು ಅವ್ರೆ ಮಕ್ಕಳ ತಜ್ಞರು.
ನಮ್ಮ ಹರ್ಷಂಗೆ ಇನ್ನೇನಿಲ್ಲ, ಅವ್ರ ಮಗನಿಗೆ ಯಾವ್ದಾದ್ರು ಒಳ್ಳೆ ಪೀಡಿಯಾಟ್ರಿಷಿಯನ್ ಹತ್ರ ತೋರಿಸ್ಬೇಕಂತೇಳಿ. ಆ್ಯಕ್ಚುಲಿ ಇವಾಗ ತೋರಿಸ್ತಿರೋರು ತುಂಬ ಒಳ್ಳೆ ಡಾಕ್ಟರೇ. ಬಟ್ ಎಲ್ಲಿ ನೋಡಿದ್ರು ನೋಡಿ ಅಲ್ಲಿ ಮಕ್ಳ ಡಾಕ್ಟ್ರ್ ಇದ್ದಾರೆ, ನನ್ನ ಮಗನ ಒಂದ್ಸಲ ಅಲ್ಲಿ ತೋರಿಸೋಣ ಅಂತಿರ್ತಾರೆ. ಇವರೇ ಡಿಫ್ರೆಂಟ್ ಅಪ್ಪ ರೀ.
ಜೊತೆಗೆ ಇವತ್ತು ಅಮ್ಮನ ಕೂಡ ಕರ್ಕೊಬಂದಿಲ್ಲ, ಯಾಕೆಂದರೆ ನನಗೆ ಡಾಕ್ಟರ್ ಹೋದ್ಸಲನೇ ಬೈತಾಯಿದ್ರು, ಯಾಕೆ ಯಾವಾಗಲೂ ನಿಮ್ಮಮ್ಮನ್ನು ಕರ್ಕೊಬರ್ತೀರಾ, ನೀವು ಕಲ್ತ್ಕೊಳ್ಬೇಕು, ಯಾವಾಗ ಕಲ್ತ್ಕೊಳ್ಳೋದು ಅಂತ ಹೇಳಿ. ಸೊ ಹಾಗಾಗಿ ಸ್ವಲ್ಪ ದೊಡ್ಡವನು ಆಗಿದ್ದಾನೆ ಅಲ್ವಾ, ಸೊ ತೊಂದರೆ ಏನಿಲ್ಲ, ಹಾಗಾಗಿ ಇಬ್ಬರೇ ಬಂದಿದ್ದೀವಿ.
ಎಸ್, ಹಾಸ್ಪಿಟಲ್ಲಿಗೆ ಹೋಗಿ ಬಂದಾಯಿತು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಇವಾಗ ಹಾಸ್ಪಿಟಲ್ ಕೆಲ್ಸನೂ ಮುಗೀತು. ಹಾಗೆ ಪಾಪುಗುನು ತೋರಿಸ್ಕೊ ಬಂದ್ವಿ. ಡಾಕ್ಟ್ರೇ ನಗ್ತಾರೆ, ಎಷ್ಟ್ ಸಲ ಕರ್ಕೊಬರ್ತೀರಾ ನಿಮ್ ಮಗನ ಹಾಸ್ಪಿಟಲ್ಗೆ ಅಂತ ಹೇಳಿ. ಆಕ್ಚುಲಿ ಏನಂದ್ರೆ ಒಂದು ಡೆವಲಪ್ಮೆಂಟ್ ಡ್ರಾಪ್ಸ್ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ಇದೇ ಕಂಟಿನ್ಯೂ ಮಾಡ್ಲಾ ಅಥವಾ ಬೇರೆ ತಗೊಳ್ಳೋಣ ಅಂತ ಕೇಳಕ್ಕೆ ಅಂತ ಹೋಗಿದ್ವಿ. ಸೊ ಡಾಕ್ಟ್ರ್ ಏನಾಗ್ತಿದ್ರು, ಎಷ್ಟ್ ಸಲ ಅಂತ ಕರ್ಕೊಬರ್ತೀರಾ ನಿಮ್ ಮಗನ ಅಂತ ಹೇಳಿ. ಎಸ್, ಇವಾಗ ನಾನು ಹಾಸ್ಪಿಟಲಿಗೆ ಹೋಗಿ ಬಂದಾಯ್ತು, ಪಾಪುದು ಎಲ್ಲ ಮುಗೀತು. ಮತ್ತೆ ನಾನು ಪ್ರೆಗ್ನೆನ್ಸಿ ಟೈಮ್ನಲ್ಲಿ BP tablets ತಗೋತಿದ್ದೆ ಅಂತ ಹೇಳಿ ಓದ್ ಬ್ಲಾಗ್ಸ್ನಲ್ಲೇ ಹೇಳಿದ್ದೆ. ಇವಾಗ್ಲೂ ತಗೊಳ್ತೀರಾ ಅಂತ ಕೇಳ್ತಾ ಇದ್ರು ನಂಗೆ. ಆಕ್ಚುಲಿ ಇಲ್ಲ. ಏನಂದ್ರೆ ನಂಗೆ ಡೆಲಿವರಿ ಆದ್ಮೇಲೆ ಅದು BP complete ನಾರ್ಮಲಿಗೆ ಬಂದ್ಬಿಡ್ತು. ಬಟ್ ಸಡನ್ ಆಗಿ ಸ್ಟಾಪ್ ಮಾಡಬಾರ್ದು ಅಂತ ಹೇಳಿ 1 ವೀಕ್ವರೆಗೂ ಕಂಟಿನ್ಯೂ ಮಾಡಿದ್ರು. ಅದಾದ್ಮೇಲೆ ಕಂಪ್ಲೀಟ್ಲಿ BP normal ಬಂತು. ಸೊ ನಾನು ಯಾವುದೇ ಥರದ್ದು ಇವಾಗ ಟ್ಯಾಬ್ಲೆಟ್ಸ್ ಏನು ತಗೊಳ್ತಾ ಇಲ್ಲ, BP ಎಲ್ಲ ನಾರ್ಮಲ್ ಆಗಿದೆ. ಎಸ್, ಇವಾಗ ನಂದು ಕೆಲವೊಂದು ಕ್ವಶನ್ಸ್ ಇದೆ, ಡೌಟ್ಸ್ ಇದೆ, ಅದನ್ನ ಹರ್ಷನ್ ಕೇಳಬೇಕು ಅಂತ ಸುಮಾರು ದಿನದಿಂದ ಅನ್ಕೋತಾ ಇರ್ತಿದ್ದೆ, ಬಟ್ ಕೇಳೋಕ್ಕಾಗಿರ್ಲಿಲ್ಲ. ಸೊ ಇವರು ನನ್ನ ಕೈಗೆ ಸಿಗೋದು ಸ್ವಲ್ಪ ಕಷ್ಟನೇ. ಸೊ ಇವಾಗ ಕೇಳೋಣ ಏನು ಅಂತ ಹೇಳ್ಬಿಟ್ಟು. ಅದೇ ಏನಂತ ಅಂದ್ರೆ ನಂಗೆ ಡೆಲಿವರಿ ಟೈಮಲ್ಲಿ ವ್ಲಾಗ್ ಮಾಡಕ್ ಹೇಳಿದ್ದೆ ಅಲ್ವಾ, ಸೊ ಹರ್ಷ ಮಾಡಿರ್ಲಿಲ್ಲ. ಹಾಗಾಗಿ ಅವ್ರ ರಿಯಾಕ್ಷನ್ ಹೇಗಿತ್ತು ಅಂತ ನನ್ಗೆ ನೋಡಕ್ಕಾಗ್ಲಿಲ್ಲ. ಅಟ್ಲೀಸ್ಟ್ ಕೇಳೋಣ ಅಂತ ಹೇಳಿ ಹೇಗಿತ್ತು ಅವ್ರ ಮಗ ಫಸ್ಟ್ ಅವ್ರ ಕೈಗೆ ಮಗುನ ತಂದು ಕೊಟ್ಟಾಗ ಅದನ್ನೆಲ್ಲ ಕೇಳ್ಬೇಕು ಅನ್ನೋ ಇಂಟ್ರೆಸ್ಟ್ ನಿಮ್ ಜೊತೆ ಅದು ಕೂಡ ಶೇರ್ ಮಾಡ್ತೀನಿ. ಕೇಳೋಣ ಇವಾಗ.
ಸೊ ಹರ್ಷ, ನಂಗೆ ಡೆಲಿವರಿ ಟೈಮಲ್ಲಿ ವ್ಲಾಗ್ ಮಾಡಕ್ ಕೇಳಿದ್ದೆ, ಬಟ್ ನೀ ಮಾಡಿರ್ಲಿಲ್ಲ. ಬಟ್ ನಂಗೆ ಎಷ್ಟೊಂದು ಕ್ವಶನ್ ಐತೆ, ಅದಕ್ಕೆಲ್ಲ ನಿಂಗೆ ನೀಟಾಗಿ ಆನ್ಸರ್ ಮಾಡ್ಬೇಕು ಇವಾಗ, ಓಕೆನಾ? ಪ್ರಾಮಿಸ್. ಓಕೆ. ನಿಂಗೆ ಫಸ್ಟು ನನ್ನನ್ನು ಒಳಗಡೆ ಕರ್ಕೊಂಡು ಹೋದ್ರಲ್ಲ ಹರ್ಷ, ನಾನು ಬರ್ಲೇ ಇಲ್ಲ. ನೀ ಆಚೆಗೆ ನಿಂಗೆ ಏನ್ ಟೆನ್ಷನ್ ಆಗ್ಲಿಲ್ಲ?
ಟೆನ್ಷನ್ ಆಯ್ತಾಯ್ತು. ಒಳಗಡೆ
ಅಲ್ಲ, ನೀ ಅಟ್ಲೀಸ್ಟ್ ನಾನಲ್ಲಿ ಕೇಳ್ತಿದ್ದೆ ನನ್ಗೆ ನನ್ನ ಹಸ್ಬೆಂಡ್ ಕರೀರಿ ಅಂತ, ನೀನ್ ಹೋಗ್ಲಿ ನಾನು ನೋಡ್ತೀನಿ ಅಂತ ಕೇಳ್ಬೇಕು ತಾನೇ.
ಡಾಕ್ಟ್ರು ಯಾರೋ ಬಿಡು, ಯಾರೋ ಹೋಗ್ಬೇಡಿ, ಆ ಕಡೆ ಮೇಲೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು.
ಹಾ.
ಅದಕ್ಕೆ ನಾನು ಹೋಗಿ ಮೇಲ್ ಕೂತಿದ್ದೆ. ಆದ್ರೂ ಟೆನ್ಷನ್ ಇತ್ತು ಒಳಗಡೆ, ಏನೋ ಅಂತ ಒಂಥರ ಗಾಬರಿ, ಟೆನ್ಷನ್ನು, ಹೇಳಕ್ಕಾಗಲ್ಲ ಅದು ಈಚೆ ಕಡೆ ಹಂಗೆ ಆ ಥರ ಒಳಗಡೆ ತುಂಬ ಟೆನ್ಷನ್ ಇತ್ತು.
ಓಕೆ, ಈಗ ಫಸ್ಟ್ ನಿಂಗೆ ಬಂದ್ ಹೇಳಿದ್ರಲ್ವಾ ಗಂಡ್ ಮಗು ಆಗಿದೆ, ಡೆಲಿವರಿ ಆಯ್ತು ಅಂತ. ಸೊ ನಿಂಗೆ ಅವಾಗ ಏನ್ ಅನ್ನಿಸ್ತು? ನಂಗಂತೂ ನೋಡಕ್ ಆಗ್ಲಿಲ್ಲ, ನಾನ್ ವ್ಲಾಗ್ ಮಾಡಕ್ ಹೇಳಿದೆ, ಯಾಕ್ ಮಾಡ್ಲಿಲ್ಲ ನೀನು?
ಅಲ್ಲಿ ಡಾಕ್ಟ್ರ್ ಕರೆದು ನಿಮ್ಮ ಹೆಂಡ್ತಿಗೆ BP ಇರೋದ್ರಿಂದ ಸ್ವಲ್ಪ ಏನಾದರೂ ಸಮಸ್ಯೆ ಆಗ್ಬೋದು ಅಂತೇಳಿ ಯಾವುದೋ ಫಾರಮ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡು ಏನೋ ಒಂಥರ ಭಯ ಆಗೋಯ್ತು ನನಗೆ. ಅವಾಗ ವ್ಲಾಗ್ ಕಡೆ ನನಗೆ ಗಮನ ಹರ್ಸೋಕ್ಕಾಗಲಿಲ್ಲ, ತುಂಬ ಟೆನ್ಷನಲ್ಲಿ ಇದ್ನಲ್ಲ, ಹಂಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ.
ಎಸ್, ನಾನು ಅವ್ರನ್ನ ಆಗ್ಲೇ ಕೇಳಿದ್ದೆ, ನೀನ್ ವ್ಲಾಗ್ ಮಾಡ್ಲಿಲ್ಲ ಹೋಗು, ನಂಗೆ ನಿನ್ ರಿಯಾಕ್ಷನ್ ನೋಡ್ಬೇಕು ಅನ್ನೋ ಆಸೆ ಇತ್ತು ಅಂತ ಹೇಳಿ. ಆ ಡಾಕ್ಟರ್ ಹೇಳಿದ್ರಂತೆ ನಂಗೆ BP ಇರೋದ್ರಿಂದ ಮೊದಲೇ ಡೆಲಿವರಿ ಮಾಡ್ತಿರೋದ್ರಿಂದ ಸೊ ಏನಾದ್ರೂ ಸಮಸ್ಯೆ ಆಗ್ಬೋದು ಮಗು ಅಥವಾ ತಾಯಿಗೆ, ಪಿಟ್ಸ್ ಬರೋ ಅಂತ ಚಾನ್ಸಸ್ ಇರುತ್ತೆ ನನಗೆ ಅಂತೆಲ್ಲ ಹೇಳಿದ್ರಂತೆ. ಸೊ ಹಾಗಾಗಿ ಜೊತೆಗೆ ಅವ್ರಿಗೆ ಸ್ವಲ್ಪ ಪ್ರೊಸೀಜರ್ ಎಲ್ಲ ಇರುತ್ತಲ್ವ, ಸೈನ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಸೊ ಸ್ವಲ್ಪ ಗಾಬರಿ ಆಗ್ಬಿಟ್ಟಿದ್ದಾರೆ. ಅವ್ರು ನಂಗೆ ಹೇಳ್ತಿದ್ರು, ನನ್ನ ಟೆನ್ಷನಲ್ಲಿ ನಾನಿದ್ದೆ, ನಂಗೆ ವ್ಲಾಗ್ ಎಲ್ಲ ಮಾಡ್ಬೇಕು ಅನ್ನೋ ಗಮನನೂ ಬರ್ಲಿಲ್ಲ ಅಂತ ಹೇಳಿ. ಓಕೆ, it's okay, ಏನು ಮಾಡೋಕ್ಕಾಗಲ್ಲ. ಸೊ ಫಸ್ಟು ಪಾಪು ಮುಖ ನೋಡಿದಾಗ ನಿಂಗೆ ತಂದ್ಕೊಟ್ಟಾಗ ನಿಂಗೆ ಏನು ಅನ್ನಿಸ್ತು ಹರ್ಷ?
ಅದನ್ನು ನೋಡಿದ ತಕ್ಷಣನೇ ತುಂಬ ಬೇಜಾರು, ನೋವು ಇದ್ದದ್ದೆಲ್ಲ ಮರ್ತೋಯ್ತು. ತುಂಬ ಖುಷಿನೂ ಆಯಿತು. ಆಮೇಲೆ ಎಲ್ಲೋ ಇನ್ನೂ ಒಂದು ಕಡೆ ಒಂದು ಟೆನ್ಷನ್ ಇತ್ತು, ನೀನು ಇನ್ನೂ ನೋಡಿರ್ಲಿಲ್ವಲ್ಲ ನಿನ್ನ ಅಂತ. ಆಮೇಲೆ ನಿನ್ನನ್ನು ನೋಡಿದ್ಮೇಲೆ ಆ ಟೆನ್ಷನ್ ಕೂಡ ಫುಲ್ ಒಂಥರ ರಿಲ್ಯಾಕ್ಸ್ ಆಯಿತು. ಆರಾಮಾಗಿ ಏನು ತೊಂದರೆ ಇಲ್ಲ ಇಬ್ರಿಗೂ ಅಂತ ಆರಾಮಾಗಿ ಫ್ರೀ ಆಗಿದೆ ಮೈಂಡ್.
ಆ್ಯಕ್ಚುಲಿ ನಾನು ಹರ್ಷಂಗೆ ಆಮೇಲೆ ಅವರು ನನ್ನ ನೋಡಕ್ ಬಂದಾಗ ನನಗೆ ರುಚಿ ಕಾಲ್ ಮಾಡಿದ್ಲು, ಪಾಪು ಎಲ್ಲ ಆಗಿದೆ, ವಿಡಿಯೋ ಕಾಲ್ ಮಾಡಿದ್ಲು. ಸೊ ನಾನು ಹರ್ಷನ್ ಮೇಲೆ ಬೇಜಾರು ಮಾಡ್ಕೊಂಡಿದ್ದೆ, ನಿಮ್ ಭಾವ ಬರ್ಲಿಲ್ಲ ನನ್ಗೆ ಡೆಲಿವರಿ ಹೋಗ್ಬೇಕಾದ್ರೆ ಅಂತ ಹೇಳಿ. ಬಟ್ ನನ್ಗೆ ಅವಳು ಬೈತಿದ್ಲು, ನಿಂಗೆ ಏನ್ ಗೊತ್ತು ಭಾವ ಎಷ್ಟು ಟೆನ್ಷನ್ ಅಲ್ಲಿ ಇದ್ರು ಗೊತ್ತಾ, ಅವಳು ಕಾಲ್ ಮಾಡಿದ್ಲಂತೆ. ಸೊ ಮಗು ತಂದಿ ಕೊಟ್ಟಿ ಒಂದು ಹಾಫ್ ಆನ್ ಅವರ್ ಆದ್ಮೇಲೆ ನನ್ನನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ದಲ್ವಾ. ಸೊ ನಿಮ್ಮ ಅಕ್ಕ ನಿನ್ನ ನೋಡಿಲ್ಲ ಕಣಮ್ಮ, ನಿಮ್ಮಕ್ಕ ಹೇಗಿದಳೋ ಏನೋ ಅಂತ ಹೇಳಿ ಒಂಥರ ತುಂಬಾ ಸೆಪ್ಪೆಯಾಗಿ ಮಾತಾಡಿದ್ರಂತೆ. ಅವಳು ಅದನ್ನೇ ಹೇಳ್ತಿದ್ಲು, ನಿನಗೆ ಇದ್ ಮಾಡ್ತೀಯಾ, ಪಾಪ ಅವ್ರು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ರು ಅಂತ ನನಗ್ ಗೊತ್ತು ಅಂತ ಹೇಳಿ ಹೇಳ್ತಿದ್ರು. ಅಂಡ್ ನನ್ಗೆ ಅಲ್ಲಿರೋ ನರ್ಸ್ ಕೂಡ ಹೇಳಿದ್ರು, ನಿಮ್ ಹಸ್ಬೆಂಡ್ ನಿಮ್ ಮುಖ ನೋಡಿದ್ಮೇಲೆ ನಕ್ಕಿದ್ದು, ಅಲ್ಲಿವರೆಗೂ ಅವ್ರ ಮಗನ್ ಮುಖ ನೋಡಿದ್ರು ನಾರ್ಮಲ್ ಆಗೇ ಇದ್ರು. ಸೊ ಇವಾಗ ನಿಮ್ ಮುಖ ನೋಡಿದ್ಮೇಲೆ ನಕ್ಕಿದ್ದಾರೆ ನೋಡಿ ಅಂತ ಹೇಳಿ. ಹೌದಾ ಆಶಾ?
ಹೌದು, ನರ್ಸ್ ಕರೆಕ್ಟಾಗಿ ಹೇಳಿದ್ರು.
ನಾನು ಅದಕ್ಕೆ ಹೇಳ್ದೆ ಇವರಿಗೆ, ಏನ್ರಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಬಿಟ್ಟಿದೀರಾ, ಎಲ್ಲ ನರ್ಸ್ಗಳು ಬರೀ ನಿಮ್ ಬಗ್ಗೆನೇ ಹೇಳ್ತಿರ್ತಾರಲ್ಲ ಅಂತ ಹೇಳಿ. ಏನ್ ಹರ್ಷ,
ಇಲ್ಲ, ಕರೆಕ್ಟ್, ಸತ್ಯನೇ ಅದು. ಅವ್ರು ಹೇಳಿದ್ದು ಸತ್ಯ, ನಾನು ಹೇಳಿದ್ದು ಸತ್ಯ.
ಏನ್ ಸತ್ಯ
ನೀನು ನೋಡಿದ್ಮೇಲೆ ನನಗೆ ಸಮಾಧಾನ ಆಗಿದ್ದು. ಕರೆಕ್ಟಾಗಿ ಹೇಳಿದರು, ನರ್ಸ್ಗಳು ಸುಳ್ಳು ಹೇಳಲ್ಲ.
ಅಂದ್ರೆ, ಅವ್ರು ಅಲ್ಲೇ ಆಚೆ ಕಡೆ ಇದ್ದು ನೋಡ್ಕೋತಿದ್ರಲ್ವಾ, ಅವ್ರು ನನಗೆ ಹೇಳಿದ್ದು, ನಿಮ್ ಯಜಮಾನ್ರು ನಿಮ್ಮ ಮಗನ್ನ ತಂದು ಕೊಟ್ರುನು ಅಷ್ಟು ಖುಷಿಗಿಂತ ಫೈನಲಿ ನಿಮ್ ಮುಖ ನೋಡಿದ್ಮೇಲೆ ಇವ್ರು ಇವಾಗ ಖುಷಿಯಾಗಿರೋದು ಅಂತ ಹೇಳ್ಬಿಟ್ಟು ಸ್ವೀಟ್ಸ್ ಕೇಳಿದ್ರಂತೆ. ಆ ಮಗ ಹುಟ್ಟಿದಾನೆ ಸ್ವೀಟ್ಸ್ ತರೋಗಿ ಅಂತ ಹೇಳಿ, ಫಸ್ಟ್ ನಾನು ಹೆಂಡತಿ ಬರ್ಲಿ ಆಮೇಲೆ ಸ್ವೀಟ್ ಕೊಡ್ತೀನಿ ಅಂತ ಹೇಳಿ ಫೈನಲಿ ನನ್ನನ್ನು ವಾರ್ಡ್ ಶಿಫ್ಟ್ ಮಾಡಿದ್ಮೇಲೆ ಸ್ವೀಟ್ಸ್ ಎಲ್ಲ ಕೊಟ್ಟಿದ್ದಂತೆ. ಮತ್ತೆ ಇವಾಗ ಹೇಗಿದೆ ಮಗ ಬಂದ್ಮೇಲೆ?
ಏನಿಲ್ಲ, ತುಂಬ ಖುಷಿ ಇದೆ. ಇವಾಗ ಬಂದ್ಮೇಲೆ ಎಲ್ಲ ಅವ್ನು ನೋಡಿದ ತಕ್ಷಣ ಎಲ್ಲ ಮರ್ತೋಗುತ್ತೆ, ನೋವುಗಳೆಲ್ಲ ಒಳಗಿರೋದು ಬೇಕಾದಷ್ಟಿದೆ. ಆದ್ರೆ ಅವ್ನ ಮುಖ ನೋಡಿದ ತಕ್ಷಣ ಎಲ್ಲ ಮರ್ತೋಗುತ್ತೆ, ಒಂಥರ ರಿಲ್ಯಾಕ್ಸ್ ಮೂಡಿಗೆ ಬಂದ್ಬಿಡ್ತೀವಿ.
ಹಂಗೆ ಅಲ್ವಾ ಮಕ್ಳು ಅಂದ್ರೆ?
ಹೌದು, ಮಗನ್ ನೋಡಿದ ತಕ್ಷಣ ಎಲ್ಲ ರಿಲ್ಯಾಕ್ಸ್ ಆಗ್ಬಿಡುತ್ತೆ. ಮನ್ಸೊಳಗಿರೋ ನೋವು, ಬೇಜಾರು ಎಲ್ಲ ಒಂದು ಸೈಡ್ಗೆ ಹೋಗುತ್ತೆ.
ಸೊ ಈ ಥರ ನನ್ನ ಡೆಲಿವರಿ ಟೈಮಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆಗ ಮನೆ ಕಡೆ ಹೊರಟಿದ್ದೀವಿ, ಸಂಜೆ ಆಗಿದೆ, ಹೋಗ್ಬೇಕು. ನಂಗೆ ಏನಾದರೂ ಸಂಜೆ ಆಗಿದೆ ಅಲ್ವಾ, ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ, ಬಟ್ ಏನೂ ತಿನ್ನಂಗಿಲ್ಲ, ಹಾಗಾಗಿ ಬೇಜಾರಾಗ್ತಿದೆ. ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಸ್ವಲ್ಪ ಶಾಪಿಂಗ್ ಕೂಡ ಮಾಡೋದಿತ್ತು, ಬಟ್ ಆಲ್ರೆಡಿ ತುಂಬ ಸಂಜೆ ಆಗ್ಬಿಟ್ಟಿದೆ, ಪಾಪು ಎಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಎಸ್, ನನ್ನ ಮಗನೂ ಕರ್ಕೊಂಡು ಬಂದಿದ್ದೀನಿ, ಅದು ಇಷ್ಟೊತ್ತವರೆಗೂ ಆಟ ಆಡ್ತಾ ಇತ್ತು. ಸೊ ಇವಾಗ ಮಲ್ಕೊಂತು. ಆ್ಯಂಡ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಹಾಸ್ಪಿಟಲಿಂದ ಬಂದಮೇಲೆ ಫಸ್ಟ್ ಬರ್ತಲೇ ಸ್ನಾನ ಮಾಡಿಸಿ ಅಮ್ಮ ಮಲಗಿಸ್ಬಿಟ್ರು. ಯಾಕೆಂದರೆ ಇವತ್ತು ಬೆಳಗ್ಗೆ ಸ್ನಾನ ಮಾಡಿಸಿರ್ಲಿಲ್ಲ. ಅಂದರೆ ಹೊರಗಡೆ ಹೋಗ್ತೀನಲ್ವ, ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ, ತೇವದ ಕೂದಲಲ್ಲೆಲ್ಲ ಹೊರಗಡೆ ಹೋಗಬಾರ್ದು ಅಂತೇಳಿ ಅಲ್ಲಿಂದ ಬಂದಮೇಲೆ ಸ್ನಾನ ಮಾಡಿಸಿ ಮಲಗಿಸಿದ್ದಾರೆ. ಆ್ಯಂಡ್ ಇವಾಗ ಹರ್ಷನನ್ನು ಎಬ್ಬಿಸ್ತಾ ಇದ್ದಾರೆ. ಅಂದರೆ ತಲೆಕಾಲಿನ ರಸನ ಕುಡಿ, ಸ್ನಾನ ಮಾಡ್ಕೊಂಬಂದಿದ್ನಲ್ವ, ಸೊ ರಸ ಕುಡಿಸ್ಬಿಟ್ಟು ಮತ್ತೆ ಮಲ್ಕೋ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಹಾಗಾಗಿ ನಮ್ಮಮ್ಮ ಸಾರಿ ಹರ್ಷ ಎಬ್ಬಿಸ್ತಾ ಇದ್ದಾರೆ. ಎಷ್ಟೊಂದು ಬರೀ ಶೆಕೆನಲ್ಲಿ ಎಷ್ಟೊಂದು ಇಷ್ಟು ಮಳೆ ಬರ್ತಿದ್ರು ಸೆಕೆ ಅಂತೂ ಕಮ್ಮಿ ಆಗಿಲ್ಲ. ಸೊ ಇಷ್ಟೆಲ್ಲ ಕವರ್ ಮಾಡಿ ಮಲಗಿಸಿದ್ದಾರೆ ನೋಡಿ ನಮ್ಮಮ್ಮ. ನನಗೇನು ಕಾಟನ್ ಸೀರೆ ಸುತ್ತಿದ್ದಾರೆ ಅದೆಲ್ಲ ಒದ್ದೆ ಆಗಿರಬೇಕು, ಇಲ್ಲಾಂದರೆ ನೀನು ಸರಿಯಾಗಿ ಮಲಗಿಲ್ಲ ಅಂತ ಬೈಯೋಕ್ಕೆ ಶುರು ಮಾಡ್ತಾರೆ.
ಈ ಬೆಣ್ಣೆ ಚೆನ್ನಾಗಿಲ್ಲ ಅನ್ಸುತ್ತೆ, ಬೇಡ ಅನ್ನೋ ಅಮ್ಮ ಸಾಕು.
ತಡಿ ನೋಡೋಣ, ಉಡ್ ನೋಡೋಣ.
ಇನ್ನು ವಾರಕ್ಕೊಂದ್ಸಲ ನಮ್ಮಮ್ಮ ತುಪ್ಪ ಕಾಯಿಸ್ತಾರೆ. ಸೊ ಎರಡು ಕಡೆಯಿಂದ ಬೆಣ್ಣೆ ತರಿಸಿದ್ರು. ಸೊ ಬೆಣ್ಣೆ ತುಪ್ಪ ಕಾಯಿಸಿದ್ರೆ ಮನೆಯೆಲ್ಲ ಎಷ್ಟು ಗಮ್ಮಂತ ಎಷ್ಟು ಗುಡ್ ಫೀಲ್ ಇರುತ್ತೆ. ಬಟ್ ಏನಂದರೆ ಈ ಬೆಣ್ಣೆ ನಂಗೆ ತುಂಬಾ ಬ್ಯಾಡ್ ಸ್ಮೆಲ್ ಅನಿಸ್ತಿತ್ತು. ಸೊ ಹಾಗಾಗಿ ಒಳಗಡೆ ಬಂದೆ. ಸೊ ನೋಡ್ತಾ ಇರ್ಬೋದು ಅದು ಬೆಣ್ಣೆ ಚೆನ್ನಾಗಿಲ್ಲ ಅಂತ. ನಾನು ಅದಕ್ಕೆ ನಮ್ಮಮ್ಮ ಗೊತ್ತಿಲ್ಲದಿರೋ ಕಡೆ ಬೆಣ್ಣೆನ ತರಿಸಲ್ಲ. ಸೊ ಎಸ್ ನೋಡಿ, ಇದು 5 ಸೇರಿದೆ. ಅದಷ್ಟೊಂದು 5 ಸೇರು ಇದೆ ಅಂತಲೂ ಕಾಯಿಸಿದ ಮೇಲೆ ಎಷ್ಟು ಕಮ್ಮಿ ಬಂತು ಅಂತಂದರೆ, ಇನ್ನು ನಾನು ಆಗಲೇ ತೋರಿಸಿದ ಬೆಣ್ಣೆ ಬಂದು ನಮ್ಮೂರಿನಲ್ಲೇ ತರಿಸಿರೋವಂಥದ್ದು. ಅದು ಎಷ್ಟೊಂದು ಅಂದರೆ ತುಂಬ ಚೆನ್ನಾಗಿರೋದ್ರ ಜೊತೆ ಕ್ವಾಲಿಟಿ ಜೊತೆ ಕ್ವಾಂಟಿಟಿ ಕೂಡ ಚೆನ್ನಾಗಿತ್ತು. ನೋಡಿ, 5 ಸೇರು ಬೆಣ್ಣೆ ಎಷ್ಟೇ ಎಷ್ಟಿದೆ.
ಕಳ್ಸು.
ಇದು ಸೇರು ಇಷ್ಟೇ ಎಷ್ಟೈತೆ, ಇದು 3 ಸೇರು, ಇದು ಎಷ್ಟೊಂದೈತೆ. ಮತ್ತೆ ಇದು ಎಷ್ಟು ಚೆನ್ನಾಗೈತೆ ನೋಡಿದ್ರೆ ಗೊತ್ತಾಗ್ತೈತೆ, ತುಪ್ಪ ಚೆನ್ನಾಗಿದೆ ಅಂತ. ಮತ್ತೆ ಇದು ಸ್ಮೆಲ್ ಕೂಡ ಎಷ್ಟು ಕೆಟ್ಟದಾಗಿ ಬರ್ತಿತ್ತು ಅಂದರೆ ನಂಗಂತೂ ಈ ತುಪ್ಪ ಬೇಡ ಅಮ್ಮ.
ಚಡ್ಡಿ ಹಾಕಬೇಕಲ್ವಾ? ಚಡ್ಡಿ ಹಾಕಬೇಕು, ಕಾಲೆಲ್ಲ ತಣ್ಣಗಿದೆ, ಸಾಕ್ಸ್ ಹಾಕಬೇಕು, ಅಳ್ಬಾರ್ದು, ಗಲಾಟೆ ಮಾಡಬಾರ್ದು, ಆಟ ಆಡಬೇಕು. ಸರಿನಾ? ಹೋಗಪ್ಪ ನೀನು, ಅಳ್ತೀನಿ ನೀನು. ಅಳಲ್ವಾ? ಅಳಲ್ವಾ ಮನೆ? ಹಾಂ, ಆಟ ಆಡ್ತಿದ್ಯಾ? ಅಲ್ಲಿ ತಣ್ಣಗೈತೆ, ತಣ್ಣಗೈತೆ ಕಾಲು, ಅಲ್ಲಿ ತಣ್ಣಗೈತೆ. ಹ್ಞೂ ಏನು ಏನು ಹೇಳು ಹಂಗಂದ್ರೆ ಏನು ಅಳಲ್ವಾ? ಅಳ್ತೀಯ ಅಲ್ಲಿ? ಏನು ಅಳಲ್ವಾ ಅಳ್ತೀಯ? ಅಳಲ್ಲ ಅಲ್ವಾ ನೀನು? ಅಳಲ್ಲ ನನ್ನ ಮಗ, ಜಾಣ ಮಗ, ಅಳಲ್ಲ ನೀನು. ಅಳಲ್ಲ ನೀನು. ಕಾಲು ಸಾಕ್ಸ್ ಏನಾಯ್ತು ತೋರ್ಸು. ಸಾಕ್ಸ್ ಹಾಕೋಲ್ಲ ನೀನು? ಕಾಲು ಚಳಿ ಬಿಟ್ಟೈತೆ ಕಣೆ.
ಸುಸ್ಸು ಮಾಡಿದ್ದ ಇವಾಗ ಬಿಚ್ಚು.
ಕಾಲು ಎಷ್ಟು ತಣ್ಣಗೈತೆ ನೋಡಿಲ್ಲ. ಸಾಕ್ಸ್ ಹಾಕಬೇಕು, ಸಾಕ್ಸ್ ಹಾಕಬೇಕು. ನಗ್ಬೇಡ ನೀನು, ನಗ್ತಿದೀಯಾ? ಸಾಕ್ಸ್ ಹಾಕಬೇಕು ನೀನು. ಯಾವಾಗ ಹಾಕತ್ತೆ?
ಏಯ್ ಏಯ್ ಪಾಪ,
ಸಾಕ್ಸ್ ಹಾಕೋಬೇಕು ನೀನು, ಜಾಣ ನೀನು. ಶೂ ಹಾಕಬೇಕು, ಸಾಕ್ಸ್ ಹಾಕಬೇಕು, ಊರಿಗೆ ಹೋಗ್ಬೇಕು ನೀನು. ಅಲ್ಲಪ್ಪ, ನನ್ನ ಮಗ ಚೆನ್ನಾಗಿ ಓದ್ಬೇಕು ನೀನು, IAS ಮಾಡಬೇಕು, ಮಗ DC ಆಗಬೇಕು.
ಸೊ ಹೀಗೆ ಅಪ್ಪ ಮಗ ಫುಲ್ ಕಾನ್ವರ್ಸೇಷನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಅಷ್ಟರಲ್ಲಿ ಅಮ್ಮ ಬಂದು ಊಟ ಮಾಡು ಅಂತ ಹೇಳಿ ಎಬ್ಸಿದ್ರು. ಸೊ ಅಷ್ಟರಲ್ಲಿ ಊಟ ಮಾಡಿಕೊಂಡೆ. ಏನಂದರೆ ನನಗೆ ಬಾಣಂತಿಗೆ ಅಂತಲೇ ಸಪ್ರೇಟಾಗಿ ಅಡುಗೆ ಮಾಡಿರ್ತಾರೆ. ಅಕಸ್ಮಾತ್ ಎಲ್ರಿಗೂ ಒಟ್ಟಿಗೆ ಮಾಡಿದ್ರೆ ನನಗೆ ಸಪ್ರೇಟಾಗಿ ಎತ್ತಿಟ್ಬಿಟ್ಟಿರ್ತಾರೆ. ಸೊ ಈ ವಿಚಾರದಲ್ಲಿ ನಮ್ಮಮ್ಮ ಮುಲಾಜೇ ಇಲ್ಲ. ನಮ್ಮಮ್ಮ ಏನು ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಷ್ಟು ತಿನ್ನಲೇಬೇಕು, ಇಲ್ಲಾಂದರೆ ಚಾರ್ಜ್ಗೆ ಇಟ್ಕೊತಾರೆ.
ದಿನಕ್ಕೆ 2 ಸಲ ಈ ಥರ ಎಲೆ ಹಾಕ್ಕೋಬೇಕು ಅಂತ ಹೇಳಿ ನಮ್ಮಮ್ಮ ಕೊಡ್ತಾರೆ. ಎಲೆ, ಸುಣ್ಣ, ಇದು ಏನು ಬರುತ್ತಲ್ಲ ಓದಕ್ಕಿ ಕಾಳು ಅಂತೇನೋ ಅಂತಾರೆ. ಇನ್ನು ಜೈಕಾಯಿ, ಅಡಿಕೆ, ಬಜೆ. ಮಗುಗೆ ಮಗು ಹಾಲು ಕುಡಿಯೋದ್ರಿಂದ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತ ಹೇಳಿ. ಇದು ಏನೋ ಹೂವು ಅಂತ ಹೇಳ್ತಾರೆ. ಇನ್ನು ಲವಂಗ, ಮಗುಗೆ ಶೀತ ಆಗಬಾರ್ದು ಅಂತ. ಇನ್ನು ಏಲಕ್ಕಿ. ಸೊ ನಮ್ಮಮ್ಮ ಅಡಿಕೆ ಕೊಡ್ತಾರೆ, ನನಗೆ ಅಡಿಕೆ ಹಾಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಅಡಿಕೆ ನನಗೆ ಸಣ್ಣದಾಗಿರಬೇಕು. ಸೊ ನಾನು ಹಾಗಾಗಿ ಪ್ಯಾಕೆಟ್ ಅಡಿಕೆ ಹಾಕೋತೀನಿ. ಸೊ ನಮ್ಮಮ್ಮ ಬೈತಾರೆ ಅಡಿಕೆ ತಿನ್ನಬೇಕು ಅಂತ ಹೇಳಿ, ಬಟ್ ನನಗೆ ಇದೇ ಇಷ್ಟ, ಹಾಗಾಗಿ ತಿಂತೀನಿ.
ಇನ್ನು ಈ ಜಾಯಿಕಾಯಿ ಬಂದು ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ. ಸೊ ಬಾಣಂತಿಯರು ತಿನ್ನಬೇಕು, ತುಂಬ ಚೆನ್ನಾಗಿ ಹಾಲು ಬರುತ್ತೆ, ಅಂದರೆ ಮಗುಗೆ ಒಳ್ಳೆ ಹಾಲು ಬರುತ್ತೆ. ಜೊತೆಗೆ ಈ ಒಂದು ಜಾಯಿಕಾಯಿ ಒಂದು ಸೇರು ಬೆಣ್ಣೆ ತಿಂದಷ್ಟು ಶಕ್ತಿನ ಕೊಡುತ್ತೆ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಸೊ ನಮ್ಮಮ್ಮ ಏನಂದರೆ ಒಂದು ಜಾಯಿಕಾಯಿ 3 ದಿನದಲ್ಲಿ ಖಾಲಿ ಮಾಡಬೇಕು, ಅದನ್ನು ನೀನು ಏನಾದ್ರು ಮಾಡು 3 ದಿನದಲ್ಲಿ ಖಾಲಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ 2 ಸಲ ಎಲೆ ತಿನ್ನಬೇಕು ಅಂತ ಹೇಳ್ತಾರೆ. ಬಟ್ ನಾನು ನನಗೆ ಹಲ್ಲು ನೋವುತ್ತೆ ಅದು ಇದು ಅಂತ ಹೇಳಿ ನೆಪ ತೆಗೆದುಬಿಡ್ತೀನಿ. ಸೊ ನಾನ್ ವೆಜ್ ಆಗಿದ್ದ ದಿನ 2 ಟೈಮ್ಸ್ ಹಾಕ್ಕೊಳ್ತೀನಿ. ಬಟ್ ಇನ್ನು ನಾರ್ಮಲ್ ಡೇಸಲ್ಲಿ ಡೈಲಿ ರಾತ್ರಿ ಟೈಮ್ ಎಲೆ ಹಾಕ್ಕೊಂಡು ಮಲ್ಕೊತೀನಿ. ಸೊ ಇನ್ನು ಈ ಬಜೆ ಬಂದು ಮಗುಗೆ ಹಾಲಿಗೆ ಒಳ್ಳೆ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಹೇಳಿ ತಿನ್ನೋದು. ಇಷ್ಟು ಎಲೆಗೆ ಎಲೆ ಅಡಿಕೆ ಜೊತೆ ಹಾಕ್ಕೊಂಡು ಎವ್ರಿ ಡೇ ತಿನ್ನಿಸ್ತಾರೆ ನಮ್ಮಮ್ಮ. ಸೊ ಮಿಸ್ ಮಾಡಲ್ಲ. ನಾನು ಮರ್ತು ಮಲಗಿಬಿಟ್ಟಿದ್ರು ನಮ್ಮಮ್ಮ ಎಬ್ಸಾದರೂ ಸರಿ ಹಾಕು ಅಂತ ಕೊಟ್ಬಿಟ್ಟು ಹೋಗ್ತಾರೆ. ಸೊ ನೋಡಿ, ಸಪ್ರೇಟಾಗಿ ಎಲ್ಲನೂ ಎತ್ತಿಟ್ಕೊಂಡಿದ್ದೆ. ನಮ್ಮಮ್ಮನೇ ಹಾಕ್ಕೊಡೋದು, ಇಲ್ಲ ನನಗೆ ಸುಣ್ಣ ಎಲ್ಲ ಹಾಕ್ಕೊಡೋದು ನಂಗೆ ಗೊತ್ತಾಗಲ್ಲ ಎಷ್ಟು ಹಾಕೋಬೇಕು ಅಂತ ಹೇಳಿ. ಸೊ ನಮ್ಮಮ್ಮನೇ ಹಾಕಿ ನೀಟಾಗಿ ಫೋಲ್ಡ್ ಮಾಡಿ ಕೊಡ್ತಾರೆ.
ಸ ರಿ ಗ ಮ ಪ ದ ನಿ ಸ.
ರೀ. Cool down, cool down. ನಿಧಾನವಾಗಿ ಹೇಳಿ, ನಿಧಾನವಾಗಿ ಹೇಳಿ. ಸಾ ರೀ ಗ ಮ ಪ ದ ನೀ ಸಾ. ನೋಡಿ, ನನ್ನ ಮಗ ಸಂಗೀತ ಎಲ್ಲ ಕಲಿತಿದ್ದಾನೆ. ಏನಂದರೆ ನನ್ನ ಮಗು ಬಂದು ತುಂಬಾ ಆ್ಯಕ್ಟಿವ್. ಸೊ ನಾವು ಏನೇ ಹೇಳ್ತಿದ್ರು ಬೇಗ ಕ್ಯಾಚ್ ಮಾಡ್ಕೊತಾನೆ ಆ್ಯಂಡ್ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ. ಅವನು ಹೇಳಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿರ್ತಾನೆ. ಸೊ ಹಾಗಾಗಿ ಅವನಿಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನ, ಈ ಥರ ಒಳ್ಳೆ ಶ್ಲೋಕಗಳನ್ನ ಎವ್ರಿ ಡೇ ಅವನನ್ನು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಎಸ್, ನನಗಿಂತ ಹೆಚ್ಚಾಗಿ ನಮ್ಮಮ್ಮ ಈ ವಿಚಾರದಲ್ಲಿ ಅವನಿಗೆ ಎಲ್ಲವನ್ನು ಕೂಡ ಫೀಡ್ ಮಾಡ್ತಾ ಇರೋದು. ಸೊ ಎಸ್, ನೋಡೋದೇ ಒಂದು ಖುಷಿ ಅನಿಸುತ್ತೆ. ಇನ್ನು ಇವತ್ತು ಬಂದು ಮಗು ಹುಟ್ಟಿದಾಗಿಂದ ಅವನ ಹೆಸರಿನಲ್ಲಿ ನಾವು ದೇವರುಗಳಿಗೆ ಅಮ್ಮ ಹೇಳಿದಾಗೆ ಎಲ್ಲರ ಹೆಸರಲ್ಲೂ ದುಡ್ಡು ಕಳಿಸ್ತಿರ್ತಾರೆ. ಸೊ ಮಗು ಹೆಸರಲ್ಲಿ ದುಡ್ಡು ಕಳಿಸಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಕಳಿಸ್ತಿದ್ದಾರೆ. ಏನಂದರೆ ಪೋಸ್ಟ್ ಆಫೀಸಲ್ಲೇ ಎಲ್ಲನೂ ಫಿಲ್ ಮಾಡ್ಕೋಬೇಕು, ಇವಾಗ ಮಾಡಲ್ಲಂತೆ. ಹಾಗಾಗಿ ಮನೆಗೆ ತೊಗೊಬಂದು ಫಿಲ್ ಮಾಡಿ ಕೊಟ್ಟು ಕಳಿಸ್ದೆ. ಆ್ಯಂಡ್ ಇನ್ನು ಸ್ನಾನ ಮಾಡೋ ಹಿಂದಿನ ದಿನ, ಮಗುಗೆ ಸ್ನಾನ ಮಾಡಿಸೋ ಹಿಂದಿನ ದಿನ ತಲೆಗೆ ಈ ಥರ ಹರಳೆಣ್ಣೆ ಹಚ್ತಾರೆ. ತಲೆಗೆ ಇನ್ನು ಯಾವ ಎಣ್ಣೆನೂ ಹಚ್ಚಲ್ಲ, ಹರಳೆಣ್ಣೆ ಒಂದೇ
ಆಯ್ತು ಆಯ್ತು ಪುಟಾಣಿ, ಹಾ ಆಡು ಮಗ್ನೆ.
ಸೊ ಇನ್ನು ಸ್ನಾನ ಮಾಡಿಸೋದು ಇನ್ನೊಂದು ಅವರ್ 2 ಅವರ್ಸ್ ಮುಂಚೆ ಮಗುಗೆ oil massage, body oil massage ಮಾಡ್ತಾರೆ.
ಆಯ್ತಲ್ಲ?
ಇನ್ನು ಹಿಂದಿನ ಕಾಲದಲ್ಲಿ ಮಗುಗೆ ಡೈಜೆಷನ್ ಆಗೋದಕ್ಕೆ ಆ್ಯಂಡ್ ಹೊಟ್ಟೆ ಉಬ್ಸ ಬರಬಾರ್ದು ಅಂತ ಹೇಳಿ, ಹೊಟ್ಟೆ ನೋವು ಏನಾದ್ರು ಇದ್ದರೆ ಈ ಥರ ಆ ಎಲೆ ಎಲ್ಲ ಹರಳೆಣ್ಣೆ ದೀಪದಲ್ಲಿ ಸುಟ್ಟಿ ಮಗು ಹೊಟ್ಟೆನ ಬೆಚ್ಚಗಿರಬೇಕು, ತುಂಬ ಸುಡೋದನ್ನೆಲ್ಲ ಹಾಕಬಾರ್ದು, ನೋಡಿ ಹಾಕಬೇಕು. ಬೆಚ್ಚಗಿಟ್ಟು ಮಗು ಹೊಟ್ಟೆನ ಸುಡ್ತಾಯಿದ್ರು. ಸೊ ಅಮ್ಮನೂ ಇದನ್ನು ಮಾಡ್ತಾರೆ, 3 ದಿನಕ್ಕೊಂದ್ಸಲ ಮಾಡ್ತಾರೆ ಇದನ್ನೆಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.